ಹಾಯ್ ಸ್ನೇಹಿತರೆ, welcome to A M S Kannada. ತುಳಸಿ ಗಿಡದ ಮಹತ್ವ ಮತ್ತು ಪೂಜಾ ವಿಧಿವಿಧಾನ. ಹಿಂದೂ ಧರ್ಮದಲ್ಲಿ ತುಳಸಿಯನ್ನು ಅತ್ಯಂತ ಪವಿತ್ರ ಸಸ್ಯವೆಂದು ಪರಿಗಣಿಸಲಾಗಿದೆ. ಹಲವಾರು ಔಷಧಿ ಗುಣಗಳನ್ನು ಹೊಂದಿರುವ ತುಳಸಿಯ ಬೇರು, ಎಲೆ, ಬೀಜವನ್ನು ಆಯುರ್ವೇದದಲ್ಲಿ ಹೆಚ್ಚಾಗಿ ಬಳಸುತ್ತಾರೆ. ತುಳಸಿಯ ಮಹಿಮೆ ಎಷ್ಟಿದೆ ಎಂದರೆ ಅದರ ಒಂದು ಎಲೆಯು ಶ್ರಾದ್ದ ಮತ್ತು ಯಾಗ ಇತ್ಯಾದಿಗಳಲ್ಲಿ ಮಹಾನ್ ಪುಣ್ಯವನ್ನು ನೀಡುತ್ತದೆ. ತುಳಸಿ ಭಗವಾನ್ ವಿಷ್ಣುವಿಗೆ ಬಹಳ ಪ್ರಿಯ. ತಾಯಿ ಲಕ್ಷ್ಮಿಯು ತುಳಸಿ ಗಿಡದಲ್ಲಿ ನೆಲೆಸಿದ್ದಾಳೆಂದು ಪರಿಗಣಿಸಲಾಗಿದೆ. ತುಳಸಿಯ ಪೂಜಾ ವಿಧಿವಿಧಾನ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ತುಳಸಿಗೆ ನೀರನ್ನು ಅರ್ಪಿಸಬೇಕು. ಅರಿಶಿಣ ಕುಂಕುಮವನ್ನು ಹಚ್ಚಿ ಹಳದಿ ಮತ್ತು ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಬೇಕು. ನಂತರ ತುಳಸಿಯ ಬಳಿ ತುಪ್ಪದ ದೀಪವನ್ನು ಹಚ್ಚಿ ಗಂಧದ ಕಡ್ಡಿ ಮತ್ತು ಧೂಪಗಳಿಂದ ತುಳಸಿಯನ್ನು ಪೂಜಿಸಬೇಕು. ತುಳಸಿಯನ್ನು ಈಶಾನ್ಯ ದಿಕ್ಕಿನಲ್ಲಿಟ್ಟು ಪೂಜಿಸುವುದು ಅತ್ಯಂತ ಶುಭಕರ. ಇಲ್ಲವಾದಲ್ಲಿ ಮನೆಯ ಬಾಗಿಲಿನ ಬಲಭಾಗದಲ್ಲಿಟ್ಟು ಪೂಜಿಸಬೇಕು. ಪ್ರತಿದಿನ ತುಳಸಿ ಪೂಜೆಯನ್ನು ಮಾಡುವುದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಸುವುದರ ಜೊತೆಗೆ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಮನೆಯಲ್ಲಿ ಮಾಡುವ ಯಾವುದೇ ಪೂಜೆಯಲ್ಲಿ ತುಳಸಿ ಎಲೆಯನ್ನು ಸೇರಿಸಬೇಕು. ಭಾನುವಾರ ಮತ್ತು ಏಕಾದಶಿಯ ದಿನ ಲಕ್ಷ್ಮಿಯು ವಿಷ್ಣುಗಾಗಿ ನಿರ್ಜಲ ಉಪವಾಸವನ್ನು ಮಾಡುತ್ತಿರುತ್ತಾಳೆ. ಹಾಗಾಗಿ ಭಾನುವಾರ ಮತ್ತು ಏಕಾದಶಿಯ ದಿನ ತುಳಸಿಗೆ ನೀರನ್ನು ಅರ್ಪಿಸಬಾರದು. ಸ್ನಾನ ಮಾಡದೆ ಮತ್ತು ಸೂರ್ಯಾಸ್ತದ ನಂತರ ತುಳಸಿ ಎಲೆಯನ್ನು ಯಾವತ್ತೂ ಕೀಳಬಾರದು. ಸ್ನಾನ ಮಾಡಿದ ನಂತರ ಬೆಳಗಿನ ಜಾವ ತುಳಸಿ ಎಲೆಯನ್ನು ಕೀಳಬೇಕು. ತುಳಸಿ ಬೀಜದ ಮಾಲೆಯನ್ನು ಧರಿಸುವುದು ತುಂಬ ಒಳ್ಳೆಯದು ಎಂದು ಹೇಳುತ್ತಾರೆ. ಪದೇ ಪದೇ ತುಳಸಿ ಗಿಡ ಒಣಗುತ್ತಿದ್ದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿದೆ ಎಂಬರ್ಥ. ಒಣಗಿದ ತುಳಸಿ ಗಿಡವನ್ನು ಕಿತ್ತು ಬೇರೆ ಗಿಡವನ್ನು ನೆಟ್ಟು ಪ್ರತಿನಿತ್ಯ ಪೂಜಿಸಬೇಕು. ತುಳಸಿ ಗಿಡದ ಬಳಿ ಯಾವುದೇ ರೀತಿಯ ಕ್ರಿಮಿಕೀಟಗಳು ಬರುವುದಿಲ್ಲ. ಚಿಕ್ಕ ಪಾಟಲ್ಲಾದರೂ ಸರಿ ತುಳಸಿ ಗಿಡವನ್ನು ನೆಟ್ಟು ಮನೆಯ ಬಾಗಿಲಿನ ಬಲಭಾಗದಲ್ಲಿ ಇಡಬೇಕು. ಶುಕ್ರವಾರ, ಭಾನುವಾರ ಮತ್ತು ಏಕಾದಶಿ ದಿನ ತುಳಸಿ ಗಿಡದ ಜಾಗವನ್ನು ಕದಲಿಸಬಾರದು. ಯಾರ ಮನೆಯಲ್ಲಿ ತುಳಸಿ ಗಿಡ ಇದೆಯೋ ಅವರು ತಪ್ಪದೇ ಈ ವಿಚಾರಗಳನ್ನು ತಿಳಿದುಕೊಂಡಿರಬೇಕು. ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪಿದ್ದಲ್ಲಿ ಕ್ಷಮಿಸಿ. Thanks for watching.